ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಮಾಡ್ತಾ ಇದ್ದೀವಿ ಶೇಂಗಾ ಹೋಳಿಗೆ, ಸಖತ್ತಾಗಿರುತ್ತೆ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲು ಬಾಣ್ಲಿಯಲ್ಲಿ 1 ಕೆಜಿಯಷ್ಟು ಶೇಂಗಾ ಬೀಜನ ಹಾಕಿ ಹುರ್ಕೋಬೇಕು. ನೋಡಿ, ಈ ತರ ಕಲರ್ ಬರ್ಬೇಕು. ಇವಾಗ ಹುರಿದಿರೋ ಶೇಂಗಾ ಬೀಜನ ಸ್ವಲ್ಪ ತಣ್ಣಗಾದ್ಮೇಲೆ ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ತೆಗೆದು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಪುಡಿ ಮಾಡ್ಕೋಬೇಕು. ನೋಡಿ, ಎಲ್ಲ ನಮ್ಮ ಶೇಂಗಾ ಬೀಜ ಎಲ್ಲ ನೀಟಾಗಿ ಪುಡಿ ಮಾಡ್ಕೊಂಡಿದ್ದೀನಿ. 1 ಕೆಜಿ ಶೇಂಗಾ ಬೀಜನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ನಾನು 1.25 ಕೆಜಿಯಷ್ಟು ಬೆಲ್ಲನ ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆ ಬೆಲ್ಲದ ಜೊತೆ 1 ಕೆಜಿ ಶೇಂಗಾ ಪುಡಿನ ಹಾಕೊಂಡು ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಮಿಶ್ರಣನ ಮತ್ತೆ ಸ್ವಲ್ಪ ಸ್ವಲ್ಪನೇ ಮಿಕ್ಸಿಗೆ ಹಾಕೊಂಡು ಮತ್ತೆ ಪುಡಿ ಮಾಡ್ಕೊಬೇಕು. ಅವಾಗ ನಮ್ಮ ಬೆಲ್ಲ ಮತ್ತು ಕಡಲೆ ಬೀಜ ನೀಟಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ ಬೆಲ್ಲ ಮತ್ತು ಕಡಲೆ ಬೀಜನ. ಇವಾಗ ಈ ಮಿಶ್ರಣನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕೋಬೇಕು. ನೋಡಿ, ಈ ತರ ನೀಟಾಗಿ ಬೆಲ್ಲ ಮತ್ತು ಕಡಲೆ ಬೀಜ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಒಂದು 10 ನಿಮಿಷ ಮಿಕ್ಸ್ ಮಾಡ್ಬೇಕು ನೀಟಾಗಿ. ನಾವು ಚಪಾತಿ ಹಿಟ್ಟನ್ನ ಯಾವ ರೀತಿ ಕಲಿಸ್ತೀವಿ ಆ ರೀತಿ ಕಲ್ಸ್ಕೋಬೇಕು ಈ ಹೂರ್ಣನ. ಇವಾಗ ಇದು ಹೂರ್ಣ ರೆಡಿ ಆಗುತ್ತೆ. ಜಾಸ್ತಿ ನೀರ್ ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕೊಳ್ಳಿ. ಇದ್ರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ, ಅಷ್ಟೇ ಸಾಕಾಗುತ್ತೆ. ನೋಡಿ, ಈ ತರ ಆಗುತ್ತೆ ಮುದ್ದೆ. ಚಪಾತಿ ಹಿಟ್ಟಿನ ಅದಕ್ಕಿರುತ್ತೆ. ನೆಕ್ಸ್ಟ್ ಇವಾಗ ಮೈದಾ ಹಿಟ್ಟು, 1 ಕೆಜಿ ಮೈದಾ ಹಿಟ್ಟಿಗೆ 2 ದೊಡ್ಡ ಸ್ಪೂನು ಎಣ್ಣೆ ಹಾಕೊಂಡಿದ್ದೀನಿ, ರಿಫೈನ್ಡ್ ಆಯಿಲು, ಅಡಿಗೆ ಎಣ್ಣೆ. ಎಣ್ಣೆ ಹಾಕಿ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಪೂರಿ ಚಪಾತಿ ಆ ಹದಕ್ಕೆ ಕಲ್ಸ್ಕೋಬೇಕು. ನೀವು ಚಪಾತಿ ಮಾಡಕ್ ಯಾವ ರೀತಿ ಕಲ್ಸ್ಕೊಂತೀರಾ ಆ ರೀತಿ ಕಲ್ಸ್ಕೊಂಡು ಎತ್ತಿಡ್ಬೇಕು. ಒಂದ್ 10 ನಿಮಿಷ ಆದ್ಮೇಲೆ ನೋಡಿ, ಈ ತರ ಒಂದು ಲಿಂಬೆಹಣ್ಣು ಗಾತ್ರದ ಉಂಡೆ ಮಾಡ್ಕೋಬೇಕು. ಅದನ್ನ ಈ ಶೇಪ್ ಮಾಡ್ಕೊಂಡು ಅಷ್ಟೇ, ನಾವು ಹಸಿಟ್ಟು ಎಷ್ಟು ತಗೊಂಡಿದೀವಿ ಅಷ್ಟೊಂದೊಂದು ಉಂಡೆ ಹೂರ್ಣ ತಗೊಂಡು ಅದ್ರಲ್ಲಿ ಇಟ್ಟು ಕ್ಲೋಸ್ ಮಾಡ್ಕೋಬೇಕು. ವಿಡಿಯೋದಲ್ಲಿ ತೋರಿಸಿರೋ ತರ ಮಾಡ್ಕೊಳ್ಳಿ ಅಷ್ಟೇ. ನೀಟಾಗಿ ಹೂರ್ಣ ಫಿಲ್ ಆದ್ಮೇಲೆ ಚಪಾತಿ ಒಸಿತೀವಲ್ಲ ಆ ತರ ಒಸ್ಕೋಬೇಕು ಅಷ್ಟೇ, ಆಯ್ತು. ಇವಾಗ ಬಿಸಿ ಬಿಸಿ ಕಾದಿರೋ ತವಾ ಮೇಲೆ ನೀವು ಚಪಾತಿ ಯಾವ ರೀತಿ ಸುಡ್ತೀರೋ ಆ ರೀತಿ ಎರಡ್ ಕಡೆನೂ ಸುಡ್ಬೇಕು. ಇದಕ್ಕೆ ಎಣ್ಣೆ ಹಾಕ್ಬೇಡಿ, ಏನು ಹಾಕ್ಬೇಡಿ, ಹಾಗೆ ಸುಡ್ಬೇಕು ಇದನ್ನ. ಇದ್ರಲ್ಲಿ ಆಲ್ರೆಡಿ ಎಣ್ಣೆ ಜಾಸ್ತಿ ಇರುತ್ತೆ. ರೆಡಿ ಆಗುತ್ತೆ ನಮ್ಮ ಶೇಂಗಾ ಹೋಳಿಗೆ. ದೀಪಾವಳಿ ಹಬ್ಬಕ್ಕೆ ಮಾಡ್ಕೊಳ್ಳಿ, ಮಜಾ ಮಾಡಿ. Thank you.